ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, Sunita Williams ವಿಚಾರವಾಗಿ ಬಾಹ್ಯಾಕಾಶದಲ್ಲಿ ಅವರು ಹೇಗಿದ್ದಾರೆ, ಭೂಮಿಗೆ ಯಾವಾಗ ವಾಪಸ್ ಬರ್ತಾರೆ, ಅವರ ಆರೋಗ್ಯ ಪರಿಸ್ಥಿತಿ ಹೇಗಿದೆ, NASA ಅವರನ್ನ ಕರೆತರುವುದಕ್ಕೆ ಯಾವ ರೀತಿ ಪ್ರಯತ್ನಗಳನ್ನ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ರೀತಿಯ ಅಪ್ಡೇಟ್ಸ್ ಅನ್ನ ನಿಮ್ಮ Oneindia Kannada ಕೊಡ್ತಾ ಇದೆ. ಈಗ ಅಂಥದ್ದೇ ಒಂದು ಅಪ್ಡೇಟ್ ಬಗ್ಗೆ ನಿಮಗೆ ನಾನು ತಿಳಿಸೋಣ ಅಂತ ಬಂದಿದ್ದೀನಿ. ಎಂಟು ದಿನಗಳಲ್ಲಿ ಭೂಮಿಗೆ ವಾಪಸ್ ಬರ್ತಾರೆ ಅನ್ನೋ ಯೋಜನೆಯೊಂದಿಗೆ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ NASA ದ ಗಗನಯಾತ್ರಿಗಳಾದ Butch Wilmore ಹಾಗೆ ಭಾರತ ಮೂಲದ Sunita Williams ಅವರು ಎರಡು ತಿಂಗಳಿಂದ ಅಲ್ಲೇ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ದ ಬೋಯಿಂಗ್ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆಯಲ್ಲಿ ಕ್ಯಾಪ್ಸೂಲ್ಸ್ ಇದರ ಒಳಗಡೆ ತಾಂತ್ರಿಕ ದೋಷ ಕಂಡು ಬಂದ ಕಾರಣದಿಂದ ಪೂರ್ವ ನಿಗದಿಯಂತೆ ಅವರಿಗೆ ವಾಪಸ್ಸಾಗೋದಕ್ಕಾಗ್ತಾ ಇಲ್ಲ. ದೋಷ ಇನ್ನೂ ಕೂಡ ಸರಿ ಹೋಗಿಲ್ಲ. ಸ್ಟಾರ್ ಲೈನರ್ನಲ್ಲೇ ಅವರು ವಾಪಸ್ ಬರ್ತಾರಾ ಅಥವಾ ಈ ಇಬ್ಬರನ್ನ ಭೂಮಿಗೆ ಕರೆತರೋದಕ್ಕೆ ಏನಾದ್ರೂ ಬೇರೆ ವ್ಯವಸ್ಥೆಯನ್ನ ಮಾಡಲಾಗುತ್ತಾ ಅನ್ನೋದ್ರ ಬಗ್ಗೆ America ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ NASA ಇನ್ನೂ ಸ್ಪಷ್ಟವಾಗಿ ಹೇಳಿಲ್ಲ. ಗಗನಯಾತ್ರಿಗಳು ವಾಪಸ್ ಬರೋ ದಿನಾಂಕದ ಬಗ್ಗೆ ಒಂದು ರೀತಿ ಯಾವುದೇ ಕನ್ಫರ್ಮೇಶನ್ ಕೂಡ ಇಲ್ಲ, ಒಂದು ರೀತಿ ಅದು ಪೋಸ್ಟ್ಪೋನ್ ಆಗ್ತಾನೆ ಇದೆ. ಹೀಗಿರುವಾಗ ಅವರ ಆರೋಗ್ಯ ಮತ್ತು ಸುರಕ್ಷತೆಯ ಬಗ್ಗೆ ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಇಬ್ಬರು I S ಎಸ್ಗೆ ಹೋಗಿದ್ಯಾಕೆ ಅಂತ ಮೊದಲು ಹೇಳ್ತೀನಿ. NASA ದ ಸಹಭಾಗಿತ್ವದಲ್ಲಿ ಬೋಯಿಂಗ್ ರೂಪಿಸಿದ್ದ ಸ್ಟಾರ್ ಲೈನರ್ ಬಾಹ್ಯಾಕಾಶ ನೌಕೆ ಮೊದಲ ಮಾನವ ಸಹಿತ ಪರೀಕ್ಷಾರ್ಥ ಪ್ರಯಾಣದ ಭಾಗವಾಗಿ ಇಬ್ಬರೂ ಗಗನಯಾತ್ರಿಗಳು ಜೂನ್ ಐದನೇ ತಾರೀಕು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿದ್ರು. ಒಂದ್ ವಾರ ಅಲ್ಲಿದ್ದು ಜೂನ್ ಹದಿನಾಲ್ಕಕ್ಕೆ ಸ್ಟಾರ್ ಲೈನರ್ ಮೂಲಕನೇ ಭೂಮಿಗೆ ವಾಪಸ್ ಬರಬೇಕಾಗಿತ್ತು. ಆದ್ರೆ ಪ್ಲಾನ್ ಅಂದ್ಕೊಂಡ ಹಾಗೆ ಯಾವುದೂ ಆಗ್ಲಿಲ್ಲ. ಅನಿಶ್ಚಿತ ಪರಿಸ್ಥಿತಿ ಹೀಗೆ ಮುಂದುವರೆದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ತನಕ ಅವರು ಅಲ್ಲೇ ಉಳಿಯಬೇಕಾಗಬಹುದು ಅಂತ ಈಗ NASA ಹೇಳ್ತಾ ಇದೆ. ಈ ಬೋಯಿಂಗ್ ಸ್ಟಾರ್ ಲೈನರ್ ಯಾಕೆ? NASA ಈ ಹಿಂದೆ ಬಾಹ್ಯಾಕಾಶ ನಿಲ್ದಾಣಕ್ಕೆ ಗಗನಯಾತ್ರಿಗಳು ಜೊತೆಗೆ ಸರಕುಗಳನ್ನ ಒಯ್ಯೋದಕ್ಕೆ, ಅಲ್ಲಿಂದ ಭೂಮಿಗೆ ಕರೆತರೋದಕ್ಕೆ ಬಾಹ್ಯಾಕಾಶ ನೌಕೆಗಳನ್ನ ಬಳಸ್ತಾ ಇತ್ತು. ಈಗ ಇವುಗಳನ್ನ ಬಳಸ್ತಾ ಇಲ್ಲ. ಬದಲಿಗೆ ವಾಣಿಜ್ಯ ಉದ್ದೇಶದ ಗಗನಯಾನಿಗಳ ಕಾರ್ಯಕ್ರಮವನ್ನ ರೂಪಿಸಿರೋದ್ರಿಂದ ಅದರ ಭಾಗವಾಗಿ ಎಲಾನ್ ಮಸ್ಕ್ ಒಡೆತನದ ಸ್ಪೇಸ್ ಎಕ್ಸ್ ಹಾಗೆ ಬೋಯಿಂಗ್ ಕಂಪನಿಯೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಈ ಕಂಪನಿಗಳು ರೆಡಿ ಮಾಡೋ ಆಧುನಿಕ ಬಾಹ್ಯಾಕಾಶ ನೌಕೆಗಳನ್ನ, ಅಂದ್ರೆ ಈ ಸ್ಪೇಸ್ ಕ್ಯಾಪ್ಸೂಲ್ಗಳನ್ನ ಗಗನಯಾತ್ರಿಗಳ ಪ್ರಯಾಣಕ್ಕೆ ಬಳಸೋದು ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಸ್ಪೇಸ್ ಎಕ್ಸ್ ಕಂಪನಿ ಈ ಯೋಜನೆಯನ್ನ ಈಗಾಗಲೇ ಯಶಸ್ವಿಯಾಗಿ ಅನುಷ್ಠಾನಕ್ಕೆ ತಂತು. ಅದು ತಯಾರಿಸಿರೋ ಡ್ರ್ಯಾಗನ್ ಅಂತ ಕರೆಯಲಾಗ್ತಾ ಇರೋ ಬಾಹ್ಯಾಕಾಶ ಕೋಶಗಳಲ್ಲಿ ಈಗ ಗಗನಯಾತ್ರಿಗಳು ಪ್ರಯಾಣಿಸ್ತಾ ಇದ್ದಾರೆ. ವಿಮಾನ ತಯಾರಕ ಕ್ಷೇತ್ರದ ಬೃಹತ್ ಕಂಪನಿ ಬೋಯಿಂಗ್ ಕೂಡ ಈ ಕೋಶಗಳನ್ನ ತಯಾರಿಸ್ತಾ ಇದ್ದು ಅದಕ್ಕೆ ಸ್ಟಾರ್ ಲೈನರ್ ಅಂತ ಹೆಸರಿಟ್ಟಿದೆ. ಸ್ಪೇಸ್ ಎಕ್ಸ್ಗೆ ಕಂಪೇರ್ ಮಾಡಿದ್ರೆ ಬೋಯಿಂಗ್ ಕಂಪನಿಯ ಯೋಜನೆ ಅನುಷ್ಠಾನ ಒಂದ್ ರೀತಿ ಸ್ಲೋ ಅಂತ ಹೇಳ್ಬೋದು. ಏಳು ಗಗನಯಾತ್ರಿಗಳನ್ನ ಹೊತ್ತೊಯ್ಯಬಲ್ಲ ಸಾಮರ್ಥ್ಯದ ಸ್ಟಾರ್ ಲೈನರ್ನ ಮೊದಲ ಪರೀಕ್ಷಾರ್ಥ ಪ್ರಯಾಣ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾನವರಹಿತವಾಗಿ ನಡೆದಿತ್ತು. ಆಗ ಕಕ್ಷೆಗೆ ಸೇರೋದಕ್ಕೆ ಯಶಸ್ವಿಯಾಗದಿದ್ದಕ್ಕೆ ಬಾಹ್ಯಾಕಾಶ ನಿಲ್ದಾಣಕ್ಕೆ ತಲುಪೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮತ್ತೊಮ್ಮೆ ನಡೆಸಿದ ಪರೀಕ್ಷೆ ಯಶಸ್ವಿಯಾಗಿತ್ತು. ಭೂಮಿಗೆ ಹಿಂದಿರುಗಿದ ಕೋಶದಲ್ಲಿ ಅನೇಕ ದೋಷಗಳು ಇದ್ದಿದ್ದನ್ನ ನಂತರ ಪತ್ತೆ ಮಾಡಲಾಯಿತು. ಮೂರನೇ ಹಂತದಲ್ಲಿ ಮಾನವ ಸಹಿತ ಪರೀಕ್ಷಾರ್ಥ ಪ್ರಯಾಣ ಹಮ್ಮಿಕೊಳ್ಳೋದಕ್ಕೆ NASA ಹಾಗೆ ಬೋಯಿಂಗ್ ಪ್ಲಾನ್ ಮಾಡಿದ್ವು. ಸ್ಟಾರ್ ಲೈನರ್ನ ಅಭಿವೃದ್ಧಿಯಲ್ಲಿ ಹಲವು ವರ್ಷಗಳಿಂದ ತೊಡಗಿಸಿಕೊಂಡಿದ್ದ Sunita Williams ಮತ್ತು Butch Wilmore ಮೊದಲ ಮಾನವ ಸಹಿತ ಪರೀಕ್ಷಾರ್ಥ ಬಾಹ್ಯಾಕಾಶ ಪ್ರಯಾಣಕ್ಕೆ ಆಯ್ಕೆಯಾದರು. ಜೂನ್ ಒಂದರಂದೇ ಈ ನೌಕೆ ನಭಕ್ಕೆ ಹೋಗಬೇಕಾಗಿತ್ತು. ಆದರೆ ಇದನ್ನ ಹೊತ್ತೊಯ್ಯಬೇಕಾಗಿದ್ದ ಅಟ್ಲಾಸ್ ಫೈವ್ Rocket ನಲ್ಲಿ ದೋಷ ಕಂಡು ಬಂದ ಕಾರಣಕ್ಕೆ ಕೊನೆ ಕ್ಷಣದಲ್ಲಿ ಉಡಾವಣೆಯನ್ನ ಪೋಸ್ಟ್ಪೋನ್ ಮಾಡಲಾಯಿತು. I S S ತಲುಪಿದ ನಂತರ ಅಲ್ಲಿ ಏನಾಯಿತು ಅಂತ ಹೇಳೋದಾದ್ರೆ, ಜೂನ್ ಐದನೇ ತಾರೀಕು ಸ್ಟಾರ್ ಲೈನರ್ ಹೊತ್ತೊಯ್ದಿದ್ದ Rocket ಫ್ಲಾರಿಡಾದಿಂದ ಬಾಹ್ಯಾಕಾಶದತ್ತ ಚಿಮ್ತು. ಜೂನ್ ಆರನೇ ತಾರೀಕು ಬಾಹ್ಯಾಕಾಶ ನಿಲ್ದಾಣದ ಬಳಿ ತಲುಪಿದ ಸ್ಟಾರ್ ಲೈನರ್ ನೌಕೆಯ ನೋದಕ ವ್ಯವಸ್ಥೆ ಹಾಗೆ ಎಂಜಿನ್ಗಳಲ್ಲಿ ಅಂದ್ರೆ ಥ್ರಸ್ಟರ್ಗಳು ದೋಷಪೂರಿತವಾಗಿದ್ರಿಂದ ನೌಕೆಯನ್ನ ಬಾಹ್ಯಾಕಾಶ ನಿಲ್ದಾಣಕ್ಕೆ ಜೋಡಿಸೋದಕ್ಕೆ ಅಂದ್ರೆ ಡಾಕಿಂಗ್ ಮಾಡೋದಕ್ಕೆ ಇಬ್ಬರು ಗಗನಯಾತ್ರಿಗಳು ತುಂಬಾನೇ ಪ್ರಯತ್ನ ಪಡಬೇಕಾಯ್ತು. ಸ್ವಯಂಚಾಲಿತವಾಗಿ ಆಗಬೇಕಾಗಿದ್ದ ಈ ಪ್ರಕ್ರಿಯೆಯನ್ನ ಗಗನಯಾತ್ರಿಗಳು ಮಧ್ಯ ಪ್ರವೇಶಿಸಿ ಅಂದ್ರೆ ಮ್ಯಾನ್ಯುಯಲ್ ಮಾಡಬೇಕಾದಂತ ಪರಿಸ್ಥಿತಿ ಬಂತು. ಜೂನ್ ಹದಿನಾಲ್ಕಕ್ಕೆ ಸ್ಟಾರ್ ಲೈನರ್ ನಿಲ್ದಾಣದಿಂದ ಬೇರ್ಪಟ್ಟು ಭೂಮಿಗೆ ಬರಬೇಕಾಗಿತ್ತು. ಆದರೆ ತಾಂತ್ರಿಕ ಸಮಸ್ಯೆ ಬಗೆಹರಿದೇ ಇದ್ದಿದ್ರಿಂದ ಮರು ಪ್ರಯಾಣ ಆಗಲಿಲ್ಲ. ಹೀಗಾಗಿ ಸುನೀತಾ ಮತ್ತು ವಿಲ್ಮೋರ್ ಬಾಹ್ಯಾಕಾಶದಲ್ಲೇ ಕಾಲ ಕಳೆಯುವಂತಾಯಿತು. ನಿಲ್ದಾಣದಲ್ಲಿ ವಿವಿಧ ಪ್ರಯೋಗಗಳಲ್ಲಿ ತೊಡಗಿಕೊಂಡಿರೋ ಇತರ ಏಳು ಗಗನಯಾತ್ರಿಗಳ ಕೆಲಸಗಳಿಗೆ ಇವರಿಬ್ರು ಸದ್ಯ ನೆರವಾಗ್ತಾ ಇದ್ದಾರೆ. ನಾನೂರು ಕಿಲೋಮೀಟರ್ ದೂರದಲ್ಲಿರೋ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ಹೋಗಿ ಬರೋದು ಅಷ್ಟೊಂದು ಈಸಿ ಅಲ್ಲ. ಗಗನಯಾತ್ರಿಗಳು ಒಂದ್ಸಲ ಹೋದ್ರೆ ಕನಿಷ್ಠ ಆರು ತಿಂಗಳು ನಿಲ್ದಾಣದಲ್ಲೇ ಇರಬೇಕಾಗುತ್ತೆ. ವರ್ಷದ ತನಕ ಉಳಿಯಬೇಕಾದ ಪರಿಸ್ಥಿತಿ ಕೂಡ ಬರಬಹುದು. ಗಗನಯಾತ್ರಿಗಳು ಇದೆಲ್ಲದಕ್ಕೂ ರೆಡಿಯಾಗಿರ್ತಾರೆ, ಅದಕ್ಕೆ ಬೇಕಾದ ಸಿದ್ಧತೆಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ. ಈಗ ಸುನೀತಾ ಮತ್ತು ವಿಲ್ಮೋರ್ ಅವರು ವಾರದ ಮಟ್ಟಿಗೆ ಹೋದವರು ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ತನಕ ಅಲ್ಲೇ ಉಳಿಯಬೇಕಾಗಿ ಬಂದ್ರೆ ಅದು ಅತ್ಯಂತ ಸವಾಲಿನ ವಿಷಯವಾಗುತ್ತೆ. ಆರೋಗ್ಯದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ವಿಕಿರಣಗಳಿಗೆ ಸುಲಭವಾಗಿ ತೆರೆದುಕೊಳ್ಳೋದ್ರಿಂದ ವಿವಿಧ ಕಾಯಿಲೆಗಳಿಗೆ ಬಹುಬೇಗ ಒಳಗಾಗೋ ಚಾನ್ಸಸ್ ಇರುತ್ತೆ. ಬಾಹ್ಯಾಕಾಶ ನಿಲ್ದಾಣದಲ್ಲಿ ಶೂನ್ಯ ಗುರುತ್ವಾಕರ್ಷಣೆ ಇರೋದ್ರಿಂದ ಮೂಳೆ ಸಾಂದ್ರತೆ ಕಮ್ಮಿಯಾಗುತ್ತೆ, ಜೊತೆಗೆ ಮಾಂಸಖಂಡಗಳು ಕ್ಷೀಣಿಸೋ ಅಪಾಯ ಎದುರಾಗಬಹುದು, ಮಾನಸಿಕವಾಗಿ ಕುಗ್ಗಿ ಹೋಗಬಹುದು. ಇದರ ಮಧ್ಯೆ ಕಲ್ಪನಾ ಸಾವು ಕೂಡ ಇಲ್ಲಿ ಕಾಡುತ್ತೆ. ಯಾಕಂದ್ರೆ ಸುನೀತಾ ಮತ್ತು ವಿಲ್ಮೋರ್ ಸ್ಟಾರ್ ಲೈನರ್ ನೌಕೆಯಲ್ಲೇ ವಾಪಸ್ ಬರಬಹುದು ಅಂತ ಹೇಳಲಾಗ್ತಾ ಇದ್ರು. ಭೂಮಿಗೆ ಮರಳುವಾಗ ಏನಾದ್ರೂ ಅನಾಹುತ ಆಗ್ಬಿಟ್ರೆ ಅನ್ನೋ ಆತಂಕ ಕಾಡ್ತಾ ಇದೆ. ಭಾರತ ಮೂಲದ ಗಗನಯಾತ್ರಿ Kalpana Chawla ಅವರು ಎರಡ್ ಸಾವಿರದ ಮೂರರ ಫೆಬ್ರವರಿ ಒಂದರಂದು ಕೊಲಂಬಿಯಾ ಬಾಹ್ಯಾಕಾಶ ನೌಕೆಯಲ್ಲಿ ಭೂಮಿಗೆ ಮರಳ್ತಾ ಇದ್ದ ಟೈಮ್ನಲ್ಲೇ ಸಂಭವಿಸಿದ ದುರಂತದಲ್ಲಿ ಮೃತಪಟ್ಟಿದ್ರು. ನೌಕೆ ಭೂ ವಾತಾವರಣಕ್ಕೆ ಎಂಟ್ರಿ ಕೊಡುವಾಗ ಹೊತ್ತಿ ಉರಿದಿತ್ತು. ಚಾವ್ಲಾ ಸೇರಿದ ಹಾಗೆ ಏಳು ಗಗನಯಾತ್ರಿಗಳು ಪ್ರಾಣ ಕಳ್ಕೊಂಡ್ರು. ಅಂಥ ಪರಿಸ್ಥಿತಿ ವಿಲ್ಮೋರ್ ಹಾಗೂ ಸುನೀತಾಗೆ ಬರದೇ ಇರಲಿ ಅಂತ ಕೆಲವರು ಪ್ರಾರ್ಥನೆ ಮಾಡ್ಕೊಳ್ತಿದ್ದಾರೆ. ಈ ನೌಕೆಯ ಉಡಾವಣಾ ಸಂದರ್ಭದಲ್ಲಿ ನೌಕೆಯ ಉಷ್ಣ ನಿರೋಧಕ ವ್ಯವಸ್ಥೆಗೆ ಆದ ಹಾನಿಯಿಂದ ಈ ದುರಂತ ಸಂಭವಿಸಿತ್ತು ಅಂತ ಹೇಳಲಾಗ್ತಾ ಇತ್ತು. ಹಾಗಾದ್ರೆ what next? ಈ ಪ್ರಶ್ನೆಗೆ NASA ಕೂಡ ಇನ್ನೂ ಸ್ಪಷ್ಟವಾಗಿ ಏನನ್ನು ಹೇಳ್ತಾ ಇಲ್ಲ. ಸ್ಟಾರ್ ಲೈನರ್ನಲ್ಲಿನ ದೋಷಗಳು ಪರಿಹಾರವಾಗುತ್ತೆ ಅನ್ನೋ ವಿಶ್ವಾಸದಲ್ಲಿ NASA ಬೋಯಿಂಗ್ ಇದೆ. ಯೋಜನೆಯಂತೆ ಅದರಲ್ಲೇ ಇಬ್ಬರೂ ಭೂಮಿಗೆ ಮರಳೋದಕ್ಕೆ ಸಾಧ್ಯ ಅನ್ನೋ ನಿರೀಕ್ಷೆಯಲ್ಲಿ ವಿಜ್ಞಾನಿಗಳಿದ್ದಾರೆ. ಇದೇ ವೇಳೆ ಇಬ್ಬರನ್ನ ಭೂಮಿಗೆ ಕರೆತರೋದಕ್ಕೆ ಪರ್ಯಾಯ ಮಾರ್ಗದ ಬಗ್ಗೆ ಕೂಡ NASA ಪ್ಲಾನ್ ಮಾಡ್ತಾ ಇದೆ. ಪರ್ಯಾಯ ಮಾರ್ಗ ಅಂದ್ರೆ ಸ್ಪೇಸ್ ಎಕ್ಸ್ನ ಡ್ರ್ಯಾಗನ್ ಕೋಶ ನೌಕೆಯಲ್ಲಿ ಅವರನ್ನ ಕರೆತರೋದು. ಈ ನೌಕೆಯಲ್ಲಿ ಭೂಮಿಗೆ ವಾಪಸ್ ಬರೋದಾದ್ರೂ ಕೂಡ ಅದಕ್ಕೆ ಇನ್ನೂ ಆರು ತಿಂಗಳ ಕಾಲ ಕಾಯ್ಬೇಕಂತೆ. ಆದ್ರೆ ಇದ್ರ ಬಗ್ಗೆ NASA ಇನ್ನೂ ಸ್ಪೇಸ್ ಎಕ್ಸ್ ಕಂಪನಿ ಜೊತೆ ಮಾತುಕತೆಯನ್ನ ನಡೆಸಿಲ್ಲ ಅನ್ನೋದ್ರ ಬಗ್ಗೆ ವರದಿಯಾಗಿದೆ. ಸ್ಟಾರ್ ಲೈನರ್ನಲ್ಲಿನ ದೋಷಗಳು ಪರಿಹಾರವಾಗುತ್ತೆ ಅನ್ನೋ ವಿಶ್ವಾಸದಲ್ಲೇನೋ NASA ಇದೆ. I S S ನಲ್ಲಿ ಆಮ್ಲಜನಕದ ಕೊರತೆಯಿಂದ ಮೆದುಳಿಗೆ ಹಾನಿಯಾಗೋ ಸಾಧ್ಯತೆ ಇದೆ ಅಂತ ನರರೋಗ ತಜ್ಞರು ಹೇಳ್ತಾ ಇದ್ದಾರೆ. ಮನುಷ್ಯನ ಮೆದುಳಿಗೆ ಕೆಲವು ನಿಮಿಷ ಆಮ್ಲಜನಕ ಕೊರತೆಯಾದ್ರೂ ಮೆದುಳಿನ ಕೋಶ ಸಾಯೋದಕ್ಕೆ ಶುರುವಾಗುತ್ತಂತೆ. ಬಾಹ್ಯಾಕಾಶದಲ್ಲಿ ಆಮ್ಲಜನಕದ ಕೊರತೆ ಏನಾದ್ರೂ ಉಂಟಾದ್ರೆ ಈ ಸಮಸ್ಯೆ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಪರಿಸ್ಥಿತಿಯನ್ನ ಹೈಪೋಕ್ಸಿಯಾ ಅಂತ ಕರೆಯಲಾಗುತ್ತೆ. ಈ ದೀರ್ಘಕಾಲಿಕ ಹೈಪೋಕ್ಸಿಯಾ ಮೆದುಳಿಗೆ ಸರಿಪಡಿಸಲಾಗದ ಹಾನಿಯನ್ನ ಉಂಟು ಮಾಡುತ್ತೆ ಅಂತ ಡಾಕ್ಟರ್ಸ್ ಹೇಳ್ತಾ ಇದ್ದಾರೆ. ಹಾಗೆ ಬಾಹ್ಯಾಕಾಶದಲ್ಲಿನ ಕಾಸ್ಮಿಕ್ ವಿಕಿರಣಗಳಿಂದ ಡಿ ಎನ್ ಎಗೂ ಕೂಡ ಹಾನಿಯಾಗಿ ಕ್ಯಾನ್ಸರ್ ಸೇರಿದ ಹಾಗೆ ಅನೇಕ ಸಮಸ್ಯೆಗಳಿಗೂ ಕೂಡ ಕಾರಣ ಆಗಬಹುದು. ಜೊತೆಗೆ ಏಕಾಂಗಿತನದಿಂದ ಮಾನಸಿಕ ಸಮಸ್ಯೆ ಕೂಡ ಉಂಟಾಗಬಹುದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಸೊ ಒಂದು ಕಡೆಯಲ್ಲಿ ಆರೋಗ್ಯದ ಸಮಸ್ಯೆ ಉಂಟಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಮುಂದಿನ ವರ್ಷದ ಫೆಬ್ರವರಿ ಅಂತ ಅಂದ್ರೆ ನಿಜಕ್ಕೂ ಅವರ ಆರೋಗ್ಯದ ಸ್ಥಿತಿಗತಿ ಹೇಗಾಗಬಹುದು ಅಂತ ಊಹೆ ಮಾಡ್ಕೊಂಡ್ರೇನೆ ಕಷ್ಟ ಆಗುತ್ತೆ. ಅಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಸರಿಯಾಗಿ ಸಿಗ್ತಾ ಇಲ್ಲ. ಆದ್ರೆ ಒಂದಷ್ಟು ವರದಿಗಳು ನೋಡಿದ್ರೆ ನಿಜಕ್ಕೂ ಅದು ಗಾಬರಿಗೆ ಒಳಗಾಗುವಂತೆ ಮಾಡುತ್ತೆ. ಯಾಕೆಂದ್ರೆ ಈಗಾಗಲೇ ಸುನೀತಾ ವಿಲಿಯಮ್ಸ್ಗೆ ಕಣ್ಣಿನ ಸಮಸ್ಯೆ ಉಂಟಾಗಿದೆ, ಸ್ವಲ್ಪ ದೃಷ್ಟಿದೋಷ ಉಂಟಾಗಿದೆ ಅಂತ ಹೇಳ್ತಾ ಇದ್ದಾರೆ. ನಾನಾಗ್ಲೇ ಹೇಳ್ದಾಗೆ ಮೂಳೆಗಳ ಮೇಲೂ ಕೂಡ ಎಫೆಕ್ಟ್ ಆಗಬಹುದು, ಸ್ಕಿನ್ ಮೇಲೆ ಎಫೆಕ್ಟ್ ಆಗಬಹುದು, ಜೊತೆಗೆ ಮೆಂಟಲಿ ಪ್ರಾಬ್ಲಮ್ ಕೂಡ ಆಗ್ಬಹುದು ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ಅಲ್ಲಿ ಇರೋದೇ ಇಬ್ರು, ಒಂದ್ ರೀತಿ ಏಕಾಂಗಿತನ ಕಾಡುತ್ತೆ. ಭೂಮಿ ಮೇಲೆ ಇದ್ದಿದ್ದಕ್ಕೂ ಅಲ್ಲಿದ್ದಿದ್ದಕ್ಕೂ ತುಂಬಾನೇ ವ್ಯತ್ಯಾಸಗಳಿರೋದ್ರಿಂದ ಅಲ್ಲಿನ ವಾತಾವರಣದಲ್ಲಿ ಇನ್ನೂ ಒಂದಷ್ಟು ದಿನ ಅಂದ್ರೆ ಇನ್ನೂ ಒಂದಷ್ಟು ತಿಂಗಳು ಇರಬೇಕು ಅಂದ್ರೆ ನಿಜಕ್ಕೂ ಅದು ಕಷ್ಟದ ಪರಿಸ್ಥಿತಿ. ಆದ್ರೆ ಇದೆಲ್ಲವನ್ನು ಯಾವ ರೀತಿಯಾಗಿ ಚಾಲೆಂಜಿಂಗ್ ಆಗಿ ತೆಗೆದುಕೊಂಡು ಇದನ್ನ ಫೇಸ್ ಮಾಡ್ತಾರೆ, ಭೂಮಿಗೆ ಯಾವಾಗ ವಾಪಸ್ ಬರ್ತಾರೆ ಅನ್ನೋದೇ ಒಂದು ರೀತಿ ಯಕ್ಷ ಪ್ರಶ್ನೆ ಆಗ್ಬಿಟ್ಟಿದೆ. ಸೊ NASA ಅಂತೂ ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ. ಆ ಪ್ರಯತ್ನಗಳು ಸಕ್ಸಸ್ ಆಗ್ಲಿ, Kalpana Chawla ರೀತಿ ಆಗದೆ ಇರಲಿ, ಸುರಕ್ಷಿತವಾಗಿ ಇವರಿಬ್ರು ಭೂಮಿಗೆ ವಾಪಸ್ ಬರಲಿ ಅನ್ನೋದೇ ಎಲ್ಲರ ಪ್ರಾರ್ಥನೆ.